ನನ್ನ ಹೆಸರು ಶೋಭಾ ಅಂತ, ಇಲ್ಲಿ ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡ್ತಿದ್ದೀನಿ. ಇದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಸತ್ಯನಾರಾಯಣಪುರ, ಸಾಲ್ಕಟ್ಟೆ ಪಂಚಾಯಿತಿ, ಹರಿಹರ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು. ಈಗ ನಾವು ನೀರಿನ ಮಿತವ್ಯಯ ಬಳಕೆ ಬಗ್ಗೆ ನಮ್ಮ ಮಕ್ಕಳಿಗೆ ಪ್ರತಿದಿನ ಹೇಳ್ತಾನೆ ಇರ್ತೀವಿ. ಯಾಕೆಂದರೆ ಕುಡಿಯುವ ನೀರಿನ ಕೊರತೆ ಉಂಟಾಗಬಾರ್ದು ಅನ್ನೋದ್ರಿಂದ ಎಲ್ಲ ಸಜೀವಿಗಳಿಗೂ ನೀರು ಬೇಕು. ಈ ಪ್ರಸಕ್ತ ವರ್ಷದಲ್ಲಿ ನೀರಿನ ತೊಂದರೆ ಉಂಟಾಗ್ಬೋದು ಅಥವಾ ಹಿಂದೆ ಮುಂದೆ ಯಾವಾಗಲಾದ್ರೂ ಅಷ್ಟೇ ನೀರಿನ ಕೊರತೆ ಉಂಟಾಗಬಾರ್ದು ಅಂತ ಮಕ್ಕಳಲ್ಲಿ ನಾವು ಪ್ರಾಥಮಿಕ ಹಂತದಿಂದಲೇ ನೀರಿನ ಜಾಗೃತಿಯನ್ನು ಉಂಟು ಮಾಡ್ತೀವಿ. ಮೊದಲಿಗೆ ನಮ್ಮ ಶಾಲಾ ಹಂತದಲ್ಲಿ ಮಕ್ಕಳಿಗೆ ಕೈ ತೊಳೆಯುವ ವಿಧಾನದಲ್ಲಿ ನೀರಿನ ನಲ್ಲಿ ಬಂದ್ ಮಾಡಿದಾರೋ ಇಲ್ಲೋ ಅವರೇ ಮಕ್ಕಳು ಖುದ್ದಾಗಿ ನಿಂತು ನೋಡ್ಕೊಳ್ಳಂಗೆ, ನೀರು ನಲ್ಲಿ ಆನ್ ಮಾಡಿದ ತಕ್ಷಣ ಕೈ ತೊಳ್ಕೊಂಡು, ಕೈ ತೊಳ್ಕೊಂಡ್ಮೇಲೆ ನೀರು ವೇಸ್ಟ್ ವ್ಯರ್ಥ ಮಾಡ್ದಂಗೆ ನೀರು ನಲ್ಲಿ ಬಂದ್ ಮಾಡಿದಾರೋ ಇಲ್ಲೋ ಅಂತ ಅವರೇ ನೋಡೋದನ್ನು ಕಲಿಸ್ತಿದ್ದೀವಿ. ಆಮೇಲೆ ಕುಡಿಯುವ ನೀರನ್ನು ಅಷ್ಟೇ, ಎಷ್ಟು ಬೇಕೋ ಅಷ್ಟನ್ನ ಕುಡಿದು ಹೆಚ್ಚಿಗೆ ಆದ ನೀರನ್ನು ತಗೊಳ್ಳೋದ್ಕಿಂತ ಮುಂಚೆ ಎಷ್ಟು ಬೇಕೋ ಅಷ್ಟು ನೀರು ತಗೋಬೇಕು, ಕುಡಿಬೇಕು. ಅಥವಾ ಅಕಸ್ಮಾತ್ ಹೆಚ್ಚಿಗೆ ಆದ ನೀರು ಆ ನೀರನ್ನ ವ್ಯರ್ಥ ಮಾಡ್ದಂಗೆ ಗಿಡಗಳಿಗೆ ಹಾಕಬೇಕು.